ದುಶ್ಚಟ ಅನ್ನೋದು ಮನಸ್ಸಿನ ಒಂದು ಆಕರ್ಷಣೆ, ಒಂದು ಚಟ ಅಂದರೆ ಏನು? ಮನಸ್ಸು ಯಾವಾಗಲೂ ಅದನ್ನು ಬೇಕು ಬೇಕು ಅಂತ ಯಾವ್ದು ಹೇಳ್ತದೋ ಅದಕ್ಕೆ ಚಟ ಅಂತ. ಅದರಿಂದ ಹೊರಗೆ ಬರಬಹುದಾ ಅಂದರೆ ಮನಸ್ಸಿಗೆ ಸಂಸ್ಕಾರ ಕೊಟ್ಟರೆ, ಮನಸ್ಸಿಗೆ ಇದು ಬೇಡ ಅನ್ಸಕ್ಕೆ ಶುರು ಮಾಡೋ ರೀತಿಯಲ್ಲಿ ಮಾಡ್ಲಿಕ್ಕೆ ಸಾಧ್ಯ ಆದರೆ ಹಂಡ್ರೆಡ್ ಪರ್ಸೆಂಟ್ ಅದು ಎಂಥದ್ದೇ ದುಶ್ಚಟ ಇರಲಿ, ದೈಹಿಕವಾಗಿ ಮಾನಸಿಕವಾಗಿ ಎಲ್ಲ ರೀತಿಯ ದುಶ್ಚಟಗಳಿಂದ ಅವನು ಸುಲಭವಾಗಿ ಹೊರಗೆ ಬರಬಹುದು. ನೋಡಿ, ಕೋಪ ಅನ್ನೋದು ಕೆಟ್ಟದ್ದಲ್ಲ, ಮೊದಲನೇದು.
ಅಲ್ವಾ?
ಕೋಪ ಅನ್ನೋದು ಕೆಟ್ಟದ್ದಲ್ಲ, ಆದರೆ ಅದನ್ನು ಎಲ್ಲಿ ನಮಗೆ ಬಳಸಕ್ಕೆ ಸಾಧ್ಯ ಅನ್ನೋದು ಗೊತ್ತಿಲ್ಲದೆ ಇದ್ದಾಗ ಸಿಟ್ಟು ಬಂದರೆ ಬರೋದಿದ್ರೆ ಅದು ಕೆಟ್ಟದ್ದಾಗ್ತದೆ.
ಹಾಂ ಹಾಂ. ಈ ಪ್ರೀತಿ ಪ್ರೇಮ ಅಂದ್ರೆ ಏನು ಅಂತ
ಅಲ್ಲ, ಏನಂದ್ರೆ ಪ್ರೀತಿ ಪ್ರೇಮ ತಪ್ಪಲ್ಲ ಅದು.
ತಪ್ಪಲ್ಲ.
ನಾವು ಆ ಥರ ಏನಾದರೂ ಹೇಳಕ್ ಶುರು ಮಾಡಿಬಿಟ್ರೆ ಹಾಗಾಗಿ ಪ್ರೀತಿ ಪ್ರೇಮಕ್ಕೆ ಅರ್ಥವೇ ಇಲ್ಲದಾಗ್ತದೆ.
ಹಾ ಯಾ ಅದೇ
ಆದರೆ ಯಾವ ವಯಸ್ಸಲ್ಲಿ ಏನು ಮಾಡಬೇಕು ಅನ್ನುವಂಥ ಕ್ಲಾರಿಟಿ ಕೊಡಬೇಕು.
ಪ್ರೀತಿ ಪ್ರೇಮಕ್ಕೆ ಯಾಕೆ ಬೀಳ್ತಾರೆ ಅಂತ ಹೇಳಿದ್ರೆ, ಮನೆಯಲ್ಲಿ ಅದರ ಒಂದು ಏನು ವಿಚಾರವನ್ನ ಮಕ್ಕಳಿಗೆ ನಾವು ಕೊಡೋದಿಲ್ವೋ ಆ ಪ್ರೀತಿಯನ್ನು ಹೊರಭಾಗದಲ್ಲಿ ಹುಡುಕೋದಕ್ಕೆ ಹೋಗ್ತಾರೆ ಅಷ್ಟೇ. ಅದರಿಂದಾಗಿ ದಾರಿ ತಪ್ಪತಕ್ಕಂಥ ಕೆಲಸಗಳು ಆಗುತ್ತೆ ಅಂತ.
ಎಸ್,
ಆಲ್ರೆಡಿ ಬಿದ್ದಿರೋರು ಏನ್ ಮಾಡ್ಬೇಕು ಅಂತ ಕೆಲವು ಇರ್ತಾರೆ ಹುಡುಗರು.
ನಾ ಹೇಳಿದ್ನಲ್ಲ, ತಪ್ಪು ಪ್ರೀತಿ ಅನ್ನೋದು ನನ್ನ ವಿಷಯ.
ಓಕೆ,
ನನ್ನನ್ನು ಕೇಳಿದ್ರೆ ನಾನು ತಪ್ಪು ಅಂತ ಹೇಳೋದೇ ಇಲ್ಲ.
ಹೇಳೋದಿಲ್ಲ.
ಅದು ಯಾಕೆ ಆ ಜು ದುಶ್ಚಟಕ್ಕೆ ಒಳಗಾಗ್ತೀವಿ ನಾವು? ನಮ್ಮ ಜೊತೆಯಲ್ಲಿ ಇರೋರು ಆ ದುಶ್ಚಟಕ್ಕೆ ಒಳಗಾಗಿರ್ತಾರೆ, ಅವರ ಸಹವಾಸದಿಂದಾಗಿ ನಾವು ದುಶ್ಚಟಕ್ಕೆ ಬರ್ತೀವಿ. ಮೊದಲನೇದಾಗಿ ನಮ್ಮ ಆಚಾರ್ಯರುಗಳು ಹೇಳ್ತಾರೆ, ಸತ್ಸಂಗತ್ವೇ ನಿತ್ಸಂಗತ್ವಂ ಅಂತ. ಮೊದಲು ಸತ್ಸಂಗ ಮಾಡು. ಸತ್ ಅಂದ್ರೇನು? ಆಧ್ಯಾತ್ಮಿಕವಾಗಿ ಏನೋ ನಾಮ ಬಳ್ಕೊಂಡು ಮಾಲೆ ಹಾಕ್ಕೊಂಡು ಏನೋ ಜಾಗಟೆ ಇವನ್ನೆಲ್ಲ ಇಟ್ಕೊಂಡು ಕುತ್ಕೊಳ್ಳೋದು ಸತ್ಸಂಗ ಅಲ್ಲ. ಸತ್ ಅಂದ್ರೆ ಒಳ್ಳೇದು ಅಂತ, ಸತ್ ಅಂದ್ರೆ ದಿಟವಾದದ್ದು ಅಂತ, ಸತ್ ಅಂದ್ರೆ ನಿರಂತರವಾಗಿ ಇರುವಂಥದ್ದು ಅಂತ. ಯಾವುದು ನಿರಂತರವಾಗಿದೆಯೋ, ಯಾವುದು ಒಳ್ಳೇದಿದೆಯೋ, ಯಾವುದು ನಿನಗೆ ಒಳ್ಳೇದನ್ನು ಉಂಟು ಮಾಡ್ತದೋ ಅಂಥವರ ಸಂಘವನ್ನು ಮಾಡು. ಅಂಥವ್ರ ಸಂಘ ಮಾಡದೆ ಒಂದು ದುಶ್ಚಟಕ್ಕೆ ಒಳಗೇ ಆಗಲ್ಲ. ಈಗ ಒಳಗಾಗ್ಬಿಟ್ಟಿದ್ದೀವಿ, ಆದರೆ ಇದರಿಂದ ಹೊರಗೆ ಬರಬೇಕು ಅಂತ ಏನಾದರೂ ನಿನ್ನ ಮನಸ್ಸಿನಲ್ಲಿದ್ದರೆ ಅದಕ್ಕೆ ದಾರಿ ಬಹಳ ಸುಲಭ.
ಅದೇ
ಒಂದು ಯೋಗಾಭ್ಯಾಸ, ಎರಡನೇದು ಧ್ಯಾನಕ್ಕೆ ಸಂಬಂಧಪಟ್ಟಂಥ ಕಾರ್ಯಾಗಾರಗಳು. ಏನು ಮಾಡಿಬಿಡ್ತೀವಿ ನಾವು, ಯೂಟ್ಯೂಬ್ ನೋಡಿ ನನಗೆ ಈ ದುಶ್ ದುಶ್ಚಟಕ್ಕೆ ನಾನು ಒಳಗಾಗ್ಬಿಟ್ಟಿದ್ದೀನಿ, ಹಾಗಾಗಿ ನಾನು ಯೂಟ್ಯೂಬ್ ನೋಡ್ಬಿಟ್ಟು ಏನಾದರೂ ಕಲಿತು ನಾನು ಹೊರಗೆ ಬರ್ತೀನಿ ಅಂತ ಪ್ರಾಕ್ಟೀಸ್ ಶುರು ಮಾಡಿದಾಗ ಮತ್ತು ಅಲ್ಲೂ ಸಮಸ್ಯೆಗೆ ಸಿಗಾಕೊಳ್ತಾರೆ. ಅದಕ್ಕೆ ನಾ ಹೇಳೋದು, ಒಬ್ಬ ಗುರುವನ್ನು ಹುಡುಕಿ ಅಥವಾ ಒಂದು ಯಾವುದೋ ಒಂದು ಕಾರ್ಯಾಗಾರಕ್ಕೆ ಹೋಗಿ ಒಂದಷ್ಟು ದಿನ ಮಾರ್ಗದರ್ಶನವನ್ನು ತಗೊಂಡು, ಈ ದುಶ್ಚಟ ಇದೆ, ದುಶ್ಚಟ ಅನ್ನೋದು ಮನಸ್ಸಿನ ಒಂದು ಆಕರ್ಷಣೆ, ಒಂದು ಚಟ ಅಂದರೆ ಏನು? ಮನಸ್ಸು ಯಾವಾಗಲೂ ಅದನ್ನು ಬೇಕು ಬೇಕು ಅಂತ ಯಾವ್ದು ಹೇಳ್ತದೋ ಅದಕ್ಕೆ ಚಟ ಅಂತ. ಅದರಿಂದ ಹೊರಗೆ ಬರಬಹುದಾ ಅಂದರೆ ಮನಸ್ಸಿಗೆ ಸಂಸ್ಕಾರ ಕೊಟ್ಟರೆ, ಮನಸ್ಸಿಗೆ ಇದು ಬೇಡ ಅನ್ಸಕ್ಕೆ ಶುರು ಮಾಡೋ ರೀತಿಯಲ್ಲಿ ಮಾಡ್ಲಿಕ್ಕೆ ಸಾಧ್ಯ ಆದರೆ ಹಂಡ್ರೆಡ್ ಪರ್ಸೆಂಟ್ ಅದು ಎಂಥದ್ದೇ ದುಶ್ಚಟ ಇರಲಿ, ದೈಹಿಕವಾಗಿ ಮಾನಸಿಕವಾಗಿ ಎಲ್ಲ ರೀತಿಯ ದುಶ್ಚಟಗಳಿಂದ ಅವನು ಸುಲಭವಾಗಿ ಹೊರಗೆ ಬರಬಹುದು.
ಬರ್ಬೋದು. ಓಕೆ, ಮತ್ತಷ್ಟು ಜನಗಳಲ್ಲಿ ಯಾವುದೇ ಮಾತಾಡಿದ್ರು ಕೂಡ ಕೋಪ, ಸಿಡುಕು, ನನಗೆ ಆಗಲ್ಲ, ನನಗೆ ಅಂದ್ರೆ ಏನ್ ಮಾತಾಡಿದ್ರು ಕೂಡ ಸಿಟ್ಟು ಬರೋದು, ಕ್ಷಣ ಕ್ಷಣಕ್ಕೂ ಸಿಟ್ಟು ಬರೋದು. ಇದೆಲ್ಲದಕ್ಕೂ ಕೂಡ ಹೇಗೆ ಅದರಿಂದ ಹೊರಬರೋದು ಅಂತ ಹೇಳುವಂಥದ್ದು ಸಾಕಷ್ಟು ಮಂದಿಗೆ ಇರುತ್ತೆ. ನಮ್ಮ ಕೆಲವೊಂದು ಸ್ನೇಹ ಸಂಬಂಧಗಳು, ಕೆಲವೊಂದು ವಿಚಾರಗಳು, ಇದೆಲ್ಲವನ್ನ ಕಳೆದುಕೊಳ್ಳುವುದಕ್ಕೂ ಕೂಡ ಬಹಳ ಮುಖ್ಯವಾಗಿರುವಂಥ ಕಾರಣವೇ ಸಿಟ್ಟು, ಕೋಪಗಳು ಒಂದರ್ಥದಲ್ಲಿ ಆಗಿರ್ತದೆ. ಸೊ ತಮ್ಮ ಪ್ರಕಾರ ಇದರಿಂದ ಹೇಗೆ ಹೊರಬರಬಹುದು ಅಂತ
ನೋಡಿ, ಕೋಪ ಅನ್ನೋದು ಕೆಟ್ಟದ್ದಲ್ಲ ಮೊದಲನೇದು.
ಅಲ್ವಾ?
ಕೋಪ ಅನ್ನೋದು ಕೆಟ್ಟದ್ದಲ್ಲ, ಆದರೆ ಅದನ್ನು ಎಲ್ಲಿ ನಮಗೆ ಬಳಸಕ್ಕೆ ಸಾಧ್ಯ ಅನ್ನೋದು ಗೊತ್ತಿಲ್ಲದೆ ಇದ್ದಾಗ ಸಿಟ್ಟು ಬಂದರೆ, ಬರೋದಿದ್ರೆ ಅದು ಕೆಟ್ಟದ್ದಾಗ್ತದೆ.
ಹಾ ಹಾ
ಸಿಟ್ಟನ್ನು ನಮ್ಮ ಹಿಡಿತದಲ್ಲಿದ್ದರೆ, ಸಿಟ್ಟು ನನಗೆ ಬೇಕು ಅಂದಾಗ ತರ್ಲಿಕ್ಕೆ ಸಾಧ್ಯ ಆಗಿ, ಇಲ್ಲದೆ ಇದ್ದರೆ ಅದು ಬೇಡ ಅಂತ ಆಗೋದಿದ್ರೆ ಅದು ಕೆಟ್ಟದ್ದಲ್ಲ. ಕೆಲವು ಸಂದರ್ಭಗಳಿಗೆ ಬೇಕಾಗ್ತದೆ. ಆದರೆ ಕ್ರೋಧ ಇರಬಾರ್ದು. ಕ್ರೋಧ ಅಂದರೆ ನನಗೆ ಅರಿವೇ ಇಲ್ಲದೆ ನಾನು ಹೇಗೋ ಮಾತಾಡ್ತಾ ಇರ್ತೀನಿ, ನನಗೆ ಅರಿವೇ ಇಲ್ಲದೆ ಯಾರಿಗೋ ಚಾಕುನೇ ಹಾಕ್ಬಿಡ್ತೀನಿ, ನನಗೆ ಅರಿವೇ ಇಲ್ಲದೆ ಯಾರಿಗೋ ಹೊಡಿತಾ ಇರ್ತೀನಿ. ನಾವು ಕೆಲವು ಸರಿ ನೋಡ್ತೀವಿ, ಮಕ್ಕಳಿಗೆ ಹೊಡಿತಾನೆ ಇರ್ತಾರೆ. ಆ ಮಗು ಅಷ್ಟು ಅಳ್ತಾ ಇದೆ, ಸಾರಿ ಅಂತ ಕೇಳ್ತಾ ಇದೆ, ಏನನ್ನು ಹೇಳಿದ್ರು ಹೊಡಿಲಿಕ್ಕೆ ಶುರು ಮಾಡಿದ್ರೆ ಅವರಿಗೆ ಪ್ರಜ್ಞೆ ಇರಲ್ಲ, ಎಷ್ಟು ಹೇಟ್ ಹೊಡಿತಾ ಇದ್ದೀನಿ, ರಕ್ತ ಬರ್ತಾ ಇದೆ, ಕೈ ಮುರಿದಿದೆ ಅನ್ನೋ ಪ್ರಜ್ಞೆ ಇಲ್ಲದೆ ಹೊಡಿತಾ ಇರ್ತಾರೆ.
ಹ್ಮ್ ಹ್ಮ್
ಹೀಗೆ ಪ್ರಜ್ಞೆ ಇಲ್ಲದೆ ನಡ್ಕೊಳ್ತಾರಲ್ಲ, ಈ ರೀತಿಯ ಸಿಟ್ಟು ಬಹಳ ತಪ್ಪು. ಇಂಥ ಸಿಟ್ಟು ಯಾಕೆ ಬರ್ತದೆ? ನಮ್ಮ ಹಿರಿಯರು ಹೇಳೋರು, ಕೋಪ ಬರೋದು ಯಾರಿಗೆ ಅಂದರೆ ಕೈಲಿ ಆಗದೇ ಇರೋರಿಗೆ ಅಂತ.
ಹಾ ಹೌದೇ ಅದೇ.
ಯಾವಾಗ ನಮಗೆ ಕೈಲಿ ಆಗಲ್ಲ ಅನ್ನೋ ರೀತಿಯ ಭಾವ ಬರ್ತದೆ, ಆಗ ಸಿಟ್ಟು ಬರ್ತದೆ. ಸಿಟ್ಟಿನಿಂದ ಹೊರಗೆ ಬರ್ಲಿಕ್ಕೆ ಸಾಧ್ಯನಾ? ಅವಾಗಲೂ ಸಾಧ್ಯ. ಸಿಟ್ಟಿನಿಂದ ಹೊರಗೆ ಬಂದು ಅದನ್ನು ಬೇರೆ ರೀತಿ ಚಾನಲೈಸ್ ಮಾಡ್ಬೋದು. ನಮ್ಮ ಎನರ್ಜಿಗಳನ್ನು ಹೀಗೆ ಸಿಟ್ಟಿನಿಂದಾಗಿ, ಕಾಮದಿಂದಾಗಿ, ಕ್ರೋಧದಿಂದಾಗಿ ಡಿವೈಡ್ ಮಾಡಿಬಿಟ್ಟಿದ್ದೀವಿ, ವೇಸ್ಟ್ ಮಾಡ್ತಾ ಇದ್ದೀವಿ ನಮ್ಮ ಎನರ್ಜಿನ. ಅದೇ ಸಿಟ್ಟು ಕೋಪ ಬರುವಂಥ ಎನರ್ಜಿಯನ್ನು ಒಂದು ಸರಿ ನಮ್ಮ ಹಿರಿಯರು ಹೇಳೋರು ಹಾಗೆ, ಕೋಪ ಬಂದಾಗ ಹತ್ತು ಸರಿ ಉಸಿರಾಡು ಅಂತ.
ಹ್ಮ್
ಈ ಉಸಿರಾಟ ಇದೆಯಲ್ಲ, ಉಸಿರಾಟಕ್ಕೂ ಮನಸ್ಸಿಗೂ ನೇರ ಸಂಬಂಧ ಇದೆ. ನೀವು ಕೋಪ ಬಂದಾಗ ಹೇಗೆ ಉಸಿರಾಡ್ತೀರಿ?
ಎದು ಸಿರು ಕಂಟ್ರೋಲ್ ಇಲ್ಲ.
ಕಂಟ್ರೋಲೇ ಇಲ್ಲ, ಹಾಗೆ ಎದ್ವಾ ತದ್ವಾ ಉಸಿರಾಡ್ತಾ ಇದೆ.
ಹೌದು,
ಭಯ ಬಂದಾಗ ಹೇಗೆ ಉಸಿರಾಡ್ತೀರಿ?
ಅದು ಕೂಡ ಹೌದು ಹೌದು.
ಹಿಡ್ಕೊಂಡ್ಬಿಡ್ತೀರಿ ಹಾಗೆ, ಉಸಿರು ಬಿಟ್ಟರೆ ಯಾರಿಗೂ ಗೊತ್ತಾಗ್ಬಿಡ್ತದೆ ಅಂತ ಹಾಗೆ ಹೋಲ್ಡ್ ಮಾಡಿಬಿಡ್ತೀರಿ. ಸಂತೋಷ ಬಂದಾಗ ಉಸಿರಾಡೋದೇ ಗೊತ್ತಾಗಲ್ಲ. ಅಂದರೆ ಉಸಿರಾಟಕ್ಕೂ ಮನಸ್ಸಿಗೂ ನೇರ ಸಂಬಂಧ ಇದೆ, ಹಾಗೆ ಉಸಿರಾಟಕ್ಕೂ ಕೋಪಕ್ಕೂ ಹಾಗೆ ಸಂಬಂಧ ಇದೆ. ಈ ಉಸಿರಾಟಕ್ಕೆ ಸಂಸ್ಕಾರ ಕೊಟ್ಟರೆ, ಉಸಿರಾಟಕ್ಕೆ ಒಂದು ಎಕ್ಸಸೈಸ್ ಕೊಟ್ಟರೆ, ಬ್ರೀತಿಂಗ್ ಎಕ್ಸಸೈಸ್ಗಳೇನಿದೆ, ಪ್ರಾಣಾಯಾಮಗಳೇನಿದೆ, ಇದನ್ನು ಅಭ್ಯಾಸ ಮಾಡ್ತಾ ಹೋದರೆ ಸಿಟ್ಟು ಎಲ್ಲ ಹರಿಷಡ್ ವರ್ಗಗಳೇನಿದೆ ನಮಗೇ ಗೊತ್ತಿಲ್ಲದೆ ತನಗೆ ತಾನೇ ನಿಯಂತ್ರಣಕ್ಕೆ ಬರ್ತದೆ. ಅದನ್ನು ಅದಾದ ನಂತರ ಚಾನಲೈಸ್ ಮಾಡಬೇಕು. ನಾ ಅದಕ್ಕೆ ಹೇಳಿದ್ದು, ನಮ್ಮ ಎಲ್ಲ ಕಾರ್ಯಗಾರ ಕಾರ್ಯಾಗಾರಗಳು ಹೇಗೆ ಅಂದರೆ ಮನುಷ್ಯನ ಒಂದೊಂದು ವಿಷಯಗಳಲ್ಲೂ ಉನ್ನತಿಯನ್ನು ತಗೊಳ್ತಾ ಹೋಗಬೇಕು. ಈಗ ಎಸ್ ಎಲ್ ಸಿಲಿ ಇದ್ದಾಗ ಎಷ್ಟು ಜ್ಞಾನ ಇದೆಯೋ, ಪಿ ಯು ಸಿಗೆ ಬಂದಾಗ ಇನ್ನೂ ಹೆಚ್ಚು ಜ್ಞಾನ ಬರ್ತದೆ, ಡಿಗ್ರಿಗೆ ಬಂದಾಗ ಇನ್ನೂ ಹೆಚ್ಚು ಜ್ಞಾನವನ್ನು ಪಡಿತಾನೆ. ಎಮ್ ಎಸ್ ಸಿ ಅಥವಾ ಎಮ್ ಎ ಡಬಲ್ ಡಿಗ್ರಿಗೆ ಬಂದಾಗ ಅವನೊಂದು ಪೂರ್ಣ ವ್ಯಕ್ತಿತ್ವವನ್ನು ಗಳಿಸ್ತಾನೆ. ಹೀಗೆ ಸ್ಟೇಜ್ ಬೈ ಸ್ಟೇಜ್ ಮನಸ್ಸಿಗೆ ದೇಹಕ್ಕೆ ಸಂಸ್ಕಾರವನ್ನು ಕೊಡ್ತಾ ಅವನಲ್ಲಿರುವಂಥ ಈ ಸಿಟ್ಟು, ಕ್ರೋಧ ಇವನ್ನೆಲ್ಲವನ್ನು ಚಾನಲೈಸ್ ಮಾಡಿ ನಿನ್ನ ಉನ್ನತಿಗೆ, ನಿನ್ನ ಬೆಳವಣಿಗೆಗೆ, ನೀ ಸಾಧನೆಗೆ ಹೇಗೆ ಬಳಸ್ಕೋಬೇಕು ಅನ್ನೋದನ್ನೇ ನಾವು ಬೇರೆ ಬೇರೆ ಕಾರ್ಯಗಳಲ್ಲಿ, ಕಾರ್ಯಾಗಾರಗಳಲ್ಲಿ ಅವರಿಗೆ ತಿಳಿಸ್ಕೊಳ್ತಾ ಹೋಗೋ ಪ್ರಯತ್ನವನ್ನು ಮಾಡ್ತೀವಿ.
ಓಕೆ, ಇವತ್ತಿನ ಇತ್ತೀಚಿನ ದಿನಗಳಲ್ಲಿ ಯುವ ಜನತೆ ಹೆಚ್ಚು ಏನಾಗ್ತಾರೆ ಅಂತ ಹೇಳಿದ್ರೆ, ಯಾವುದಕ್ಕೆ ಬೀಳ್ತಾರೆ ಅಂತ ಹೇಳಿದ್ರೆ ಆಕರ್ಷಣೆಗೆ ಒಳಗಾಗ್ತಕ್ಕಂಥವ್ರೆ. ಅಂದರೆ ಪ್ರೀತಿ, ಪ್ರೇಮ ಈ ರೀತಿಯ ವಿಚಾರಗಳಲ್ಲಿ ಬಿದ್ದು ತಮ್ಮ ಒಂದು ಶೈಕ್ಷಣಿಕವಾದ ವಿಚಾರವನ್ನು ಬದಿಗಿಟ್ಟು ಅದರಲ್ಲೇ ತಮ್ಮ ಕಾಲವನ್ನು ಕಳೀತಾರೆ. ಹಾಗೆಯೇ ಅದರಿಂದ ಭವಿಷ್ಯವನ್ನು ಹಾಳು ಮಾಡ್ಕೊಳ್ತಾರೋ ಇರ್ತಾರೆ. ತಮ್ಮ ಪ್ರಕಾರ ಈ ಪ್ರೀತಿ ಪ್ರೇಮ ಅಂದರೆ ಏನು ಅಂತ?
ಅಲ್ಲ, ಏನಂದ್ರೆ ಪ್ರೀತಿ ಪ್ರೇಮ ತಪ್ಪಲ್ಲ ಅದು.
ತಪ್ಪಲ್ಲ.
ನಾವು ಆ ಥರ ಏನಾದರೂ ಹೇಳಕ್ ಶುರು ಮಾಡಿಬಿಟ್ರೆ ಹಾಗಾಗಿ ಪ್ರೀತಿ ಪ್ರೇಮಕ್ಕೆ ಅರ್ಥವೇ ಇಲ್ಲದಾಗ್ತದೆ.
ಹಾಂ, ಯಾ ಅದೇ
ಆದರೆ ಯಾವ ವಯಸ್ಸಲ್ಲಿ ಏನು ಮಾಡಬೇಕು ಅನ್ನುವಂಥ ಕ್ಲಾರಿಟಿ ಕೊಡಬೇಕು.
ಹೌದು.
ನಿನ್ನ ಕಾಲ ಮೇಲೆ ನೀನು ನಿಂತಿಲ್ಲದೆ ಓದುವ ಸಮಯದಲ್ಲಿ ಇನ್ಯಾವುದೋ ಆಕರ್ಷಣೆಗೆ ಒಳಪಟ್ಟರೆ ನಿನ್ನ ಮುಂದಿನ ಭವಿಷ್ಯ ಹಾಳಾಗ್ತದೆ. ಆದರೆ ಆಕರ್ಷಣೆ ತಪ್ಪ, ಆ ಏಜಿನಲ್ಲಿ ಅದು ಸಹಜವಾದದ್ದು. ನಾವು ಏನು ಮಾಡ್ತಾ ಇದ್ದೀವಿ ಭಾರತದಲ್ಲಿ, ಇದು ತಪ್ಪು, ಇದು ತಪ್ಪು, ಇದು ತಪ್ಪು ಅನ್ನೋದನ್ನೇ ಜಾಸ್ತಿ ಹೇಳ್ತಾ ಇದ್ದೀವಿ. ಇದನ್ನು ಮಾಡಬೇಡ, ಇದನ್ನು ಮಾಡಬೇಡ, ಇದನ್ನು ಮಾಡಬೇಡ ಅನ್ನೋದನ್ನೇ ಜಾಸ್ತಿ ಹೇಳ್ತಾ ಇದ್ದೀವಿ. ಇಲ್ಲಿಗೆ ಹೋಗಬೇಡ, ಹೋಗಬೇಡ, ಹೋಗಬೇಡ ಅನ್ನೋದನ್ನೇ ಜಾಸ್ತಿ ಹೇಳ್ತಾ ಇದ್ದೀವಿ. ನೀನು ಏನನ್ನ ಮಾಡಬೇಕು, ನೀನು ಏ ಯಾವುದರ ಕಡೆಗೆ ಗಮನ ಕೊಡಬೇಕು ಅನ್ನೋದನ್ನು ಹೆಚ್ಚು ಹೇಳಕ್ಕೆ ಶುರು ಮಾಡಿದರೆ ಈ ಆಕರ್ಷಣೆಯಿಂದ ಇನ್ನೊಂದರ ಆಕರ್ಷಣೆ ಕಡೆಗೆ ಹೋಗ್ತಾರೆ. ಅಂದರೆ ಬೇಡದ ಆಕರ್ಷಣೆಯಿಂದ ತನ್ನ ಜೀವನವನ್ನು ರೂಪಿಸಿಕೊಳ್ಳುವ ಆಕರ್ಷಣೆ ಆ ಕಡೆಗೆ ತಿರುಗಿಸಬಹುದು. ನಾವು ಇಲ್ಲಿ ನೆಗೆಟಿವ್ ಜಾಸ್ತಿ ಹೇಳ್ತೀವಿ. ಒಂದು ದಿನದಲ್ಲಿ ಒಂದು ಮನೆಯಲ್ಲಿ ತಾಯಿ ಆಗಲಿ ತಂದೆ ಆಗಲಿ ಅವರು ಹೇಳೋದು ನೆಗೆಟಿವೇ ಹೆಚ್ಚು.
ಹ್ಞೂ ಹ್ಞೂ
ಹತ್ತು ವಿಷಯ ಹೇಳಿದ್ರೆ ಬೇಡ ಬೇಡ ಅಂದರೆ ನೆಗೆಟಿವ್ ಅದು. ಆ ವರ್ಡ್ಗಳನ್ನು ಜಾಸ್ತಿ ಬಳಸ್ತಾರೆ. ಇದನ್ನು ಮಾಡು, ಈ ನೀನು ಉದ್ಧಾರ ಆಗ್ತಿ ಅನ್ನೋದೇನಿದೆಯಲ್ಲ ಆ ಶಬ್ದ ಬಳಸೋದು ಒಂದೋ ಎರಡೋ ಮಾತ್ರ. ಹೊರಗೆ ಹೋಗಬೇಡ, ಇದನ್ನು ಮಾಡಬೇಡ, ಹೀಗೆ ಕೂರಬೇಡ, ಟಿ ವಿ ನೋಡಬೇಡ, ಮೊಬೈಲ್ ಬಳಸಬೇಡ, ಇಷ್ಟೊಂದು ಬೇಡ ಬೇಡ ಅನ್ನೋದನ್ನು ಹೇಳ್ತೀವಿ. ಅದರ ಬದಲು ಇದನ್ನು ನೀನು ಮಾಡು ಅನ್ನೋದನ್ನು ಎಷ್ಟು ಶಬ್ದಗಳನ್ನು ಬಳಸ್ತೀವಿ. ಈ ಕಾರಣದಿಂದನೇ ಅವನು ಇನ್ನೊಂದರ ಇನ್ನೊಂದರ ಕಡೆಗೆ ಆಕರ್ಷಿತನಾಗ್ತಾನೆ.
ಆಗ ಆಗ್ತಾನೆ. ಓಕೆ,
ತನ್ನ ಮನೆಗೆ ತರಕಾರಿ ತಗೊಂಬ ಅಂದರೆ ಅವನು ತರಕ್ಕೆ ಯೋಚನೆ ಮಾಡ್ತಾನೆ. ಅದೇ ಪಕ್ಕದ ಮನೆಯವರು ತರಕಾರಿ ಏನೋ ಒಂದು ತಗೊಂಬ ಅಂದ ತಕ್ಷಣ ಅವನು ಓಡು ಹೋಗ್ತಾನೆ.
ಹೌದು,
ಯಾಕೆ ಯಾಕೆ ಅಂದ್ರೆ ಅವನು ಅವರ ಅವ ಹುಡುಗನಲ್ಲಿರೋ ಒಳ್ಳೆಯದನ್ನೇ ಹೆಚ್ಚು ಟ್ರಿಗರ್ ಮಾಡ್ತಾರೆ. ಮನೇಲಿರೋರು ನೆಗೆಟಿವ್ ಜಾಸ್ತಿ ಬಳಸ್ತಾರೆ.
ಜಾಸ್ತಿ ಬಳಸ್ತಾರೆ.
ಯಾವಾಗ ಇದಾಗ್ತದೆ ಅವನು ಹೊರಗಿನದ ಕಡೆಗೆ ಆಕರ್ಷಿತನಾಗ್ತಾನೆ.
ಕರೆಕ್ಟ್.
ಹಾಗಾಗಿ ತಂದೆ ತಾಯಿ ಏನಿದ್ದಾರೆ ಅವರು ಮೊದಲು ಮಗುವಿಗೆ ಯಾವ ರೀತಿಯ ಸಂಸ್ಕಾರವನ್ನು ಚಿಕ್ಕಂದಿನಿಂದ ಕೊಡಬೇಕು ಅದು ಕೊಡದೆ ಹೋದರೆ ದಾರಿ ತಪ್ಪುತ್ತಾರೆ. ಹೊರಗಿನ ಆಕರ್ಷಣೆಗೆ ಕಡೆಗೆ ಅವನು ಹೋಗ್ತಾನೆ.
ಎಸ್. ಅಂದರೆ ಪ್ರೀತಿ ಪ್ರೇಮಕ್ಕೆ ಯಾಕೆ ಬೀಳ್ತಾರೆ ಅಂತ ಹೇಳಿದರೆ, ಮನೆಯಲ್ಲಿ ಅದರ ಒಂದು ಏನು ವಿಚಾರವನ್ನು ಮಕ್ಕಳಿಗೆ ನಾವು ಕೊಡೋದಿಲ್ವೋ ಆ ಪ್ರೀತಿಯನ್ನು ಹೊರಭಾಗದಲ್ಲಿ ಹುಡುಕೋದಕ್ಕೆ ಹೋಗ್ತಾರೆ ಅಷ್ಟೇ. ಅದರಿಂದಾಗಿ ದಾರಿ ತಪ್ಪತಕ್ಕಂಥ ಕೆಲಸಗಳು ಆಗುತ್ತೆ ಅಂತ.
ಎಸ್,
ಆಲ್ರೆಡಿ ಬಿದ್ದಿರೋರು ಏನ್ ಮಾಡಬೇಕು ಅಂತ ಕೆಲವು ಇರ್ತಾರೆ ಹುಡುಗರು.
ನಾ ಹೇಳಿದ್ನಲ್ಲ, ತಪ್ಪು ಪ್ರೀತಿ ಅನ್ನೋದು ನನ್ನ ವಿಷಯ.
ಓಕೆ,
ನನ್ನನ್ನು ಕೇಳಿದ್ರೆ ನಾನು ತಪ್ಪು ಅಂತ ಹೇಳೋದೇ ಇಲ್ಲ.
ಹೇಳೋದಿಲ್ಲ. ಓಕೆ,
ಆದರೆ ಯಾವ ವಯಸ್ಸಲ್ಲಿ ಏನು ಮಾಡಬೇಕು ಅದನ್ನು ಮಾತ್ರ ಆ ಕಡೆ ಗಮನ ಕೊಡಬೇಕು.
ಅದನ್ನ
ಈಗ ಓದಬೇಕು, ಓದಿನ ಜೊತೆಗೆ ನೀನು ಪ್ರೀತಿಸ್ತಾ ಇದ್ದು ನಿನ್ನ ಜೀವನವನ್ನು ನಿರ್ವಹಿಸಬಹುದು ಅಂದರೆ ತೊಂದರೆ ತೊಂದರೆ ಇಲ್ಲ.
ಓಕೆ, ಹೌದು,
ಆದರೆ ಪೂರ್ಣವಾಗಿ ಓದನ್ನು ನಿರ್ಲಕ್ಷಿಸಿ ನಿಮ್ಮಪ್ಪ ಅಮ್ಮ ಅಷ್ಟು ಕಷ್ಟಪಡ್ತಾ ಇದ್ದಾರೆ ಅನ್ನೋದು ಮರೆತು ನೀನು ಪ್ರೀತಿಯಲ್ಲಿ ಬಿದ್ದು ಪಾರ್ಕ್ಗಳನ್ನು ಸುತ್ತುತ್ತಾ ಮೂವಿಗಳನ್ನು ನೋಡ್ತಾ ನೀನು ಸಮಯ ವ್ಯರ್ಥ ಮಾಡಿದರೆ ನಿನ್ನ ಮುಂದಿನ ಭವಿಷ್ಯ ಏನಿದೆ, ಮುಂದಿನ ಜೀವನ ಏನಿದೆ?
ಕರೆಕ್ಟ್.
ನೀನು ಪ್ರೀತಿಸಿದವರನ್ನು ಚೆನ್ನಾಗಿ ನೋಡ್ಕೊಳ್ಳೋಕ್ಕಾಗಲ್ಲ, ನಿನ್ನ ತಂದೆ ತಾಯಿಯನ್ನು ಚೆನ್ನಾಗಿ ನೋಡ್ಕೊಳ್ಳೋಕ್ಕಾಗಲ್ಲ.
ಆಗಲ್ಲ.
ಈ ಆ ಅರಿವು ಅವನಿಗೆ ಮೂಡಿಸಿದ್ರೆ ಖಂಡಿತ ಅದರಿಂದ ಎಚ್ಚರಿಕೆ ಪಡ್ ಬರ್ತದೆ ಅವನಿಗೆ.
ಓಕೆ,
ಆದರೆ ಪ್ರೀತಿ ತಪ್ಪ, ನಾನು ಅದು ಅದಕ್ಕೆ ನಾನು ಸಹಮತ ಇಲ್ಲ.
ಇಲ್ಲ.
ಆದರೆ ವಯಸ್ಸು, ಆ ವಯಸ್ಸಲ್ಲಿ ಏನು ಮಾಡಬೇಕು ಅನ್ನೋದ್ರ ಕಡೆಗೆ ಅವನ ಎಚ್ಚರಿಕೆ ಇರಬೇಕು. ನಿನ್ನದೇ ದುಡಿಮೆ, ನಿನ್ನದೇ ನಿನ್ನ ಕಾಲ ಮೇಲೆ ನಿಂತು ಪ್ರೀತಿಸೋದಿದ್ರೆ ಪ್ರೀತಿಸು.
ಓಕೆ, ಮತ್ತೊಬ್ಬರ ದುಡಿಮೆಯಲ್ಲಿ ಮತ್ತೊಬ್ಬರ ಪರಾವಲಂಬಿಯಾಗಿ ನಾವು ಬದುಕ್ತಿರೋದು, ಅದರಲ್ಲಿ ಮತ್ತೊಬ್ಬರನ್ನ ನಾವು ಸಾಕ್ತೀವಿ, ನಾನು ಪ್ರೀತಿ ಮಾಡ್ತೇನೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ತಪ್ಪು. ಅದಕ್ಕೆ ಅದರದ್ದಾಗಿರುವಂಥ ಒಂದು ವಯಸ್ಸಿದೆ, ಅವಾಗ ನಾವು ಏನ್ ಬೇಕಿದ್ರೂ ಮಾಡ್ಕೊಳ್ಳಬಹುದು ಅಂತ ಹೇಳುವಂಥದ್ದು.
ಯಾಕೆಂದರೆ ಇದು ಪ್ರೀತಿಯ ದೇಶ.
ಪ್ರೀತಿಯ ದೇಶ.
ಕೃಷ್ಣ ನಮಗೆ ಪ್ರೀತಿಸೋದು ಹೇಗೆ ಅಂತ ಕಳಿಸಿದಾನೆ ಕಲಿಸಿದಾನೆ.
ಹೌದು.
ಇಲ್ಲಿ ಟ್ರಾಜಿಡಿ ಪ್ರೀತಿಯ ಏನು ದುಃಖದಾಯಿ ಪ್ರೀತಿ ಮಾಡೋರು ಈ ದೇಶದಲ್ಲಿ ಇರಲಿಲ್ಲ. ಅದು ರಾಮ ಸೀತೆಯ ಪ್ರೀತಿ ಇರ್ಬೋದು, ಕೃಷ್ಣ ರುಕ್ಮಿಣಿಯ ಪ್ರೀತಿ ಇರ್ಬೋದು, ಸತ್ಯಭಾಮೆ ಕೃಷ್ಣರ ಪ್ರೀತಿ ಇರ್ಬೋದು, ಸುಭದ್ರೆ ಇವರುಗಳ ಏನು ಅರ್ಜುನರ ಪ್ರೀತಿ ಇರ್ಬೋದು. ಎಲ್ಲವೂ ನಮ್ಮಲ್ಲಿ ಪರಿಶುದ್ಧ ಪ್ರೀತಿಯೇ ನಮ್ಮಲ್ಲಿ ಕಣ್ಣಿಗೆ ಕಾಣಿಸುವಂಥದ್ದು. ಶಿವ ಪಾರ್ವತಿಯ ಪ್ರೀತಿ ಇರ್ಬೋದು. ಹಾಗಾಗಿ ಪ್ರೀತಿಯನ್ನು ನಾವು ಕೆಟ್ಟ ದೃಷ್ಟಿಯಿಂದ ನೋಡುವ ಅಥವಾ ಜಾತಿ ಮತದ ಬಣ್ಣವನ್ನು ಬಳಸುವಂಥ ಅವಶ್ಯಕತೆ ಇಲ್ಲ.
ಓಕೆ, ಇವತ್ತು ನಾವು ಪ್ರತಿಯೊಂದು ವೈಜ್ಞಾನಿಕವಾಗಿ ಕೂಡ ನೋಡಿದರೆ ಸ್ವಾಮಿಗಳೇ, ಆ, ನಾವು ತೆಗೆದುಕೊಳ್ಳುವಂತಹ ಆಹಾರ ಪದ್ಧತಿಗಳಲ್ಲೂ ಕೂಡ ನಮ್ಮ ಮನಸ್ಸಿಗೆ ಒಂದು ಕೆಟ್ಟ ರೀತಿಯ ಪರಿಣಾಮಗಳನ್ನು ಬೀರಬಹುದು. ಅಂದ್ರೆ ಆರೋಗ್ಯಕರವಾಗಿರುವಂತಹ ದೃಷ್ಟಿಯಿಂದ ಕೂಡ ತಮ್ಮ ಪ್ರಕಾರ ನಾವು ತೆಗೆದುಕೊಳ್ಳುವಂತಹ ಆಹಾರ ಪದ್ಧತಿಯಲ್ಲೂ ಕೂಡ ನಮ್ಮ ಮನಸ್ಸನ್ನ ಒಂದಷ್ಟು ಚಂಚಲತೆ ಮಾಡ್ತಕ್ಕಂತಹ ಆ, ವಿಷಯಗಳು ಅದರಲ್ಲಿ ಇದೆಯಾ ಅಂತ?
ಖಂಡಿತ ಇದೆ. ನಮ್ಮ ನಾವೇನು ಊಟ ಮಾಡ್ತೀವೋ ಅದಕ್ಕೆ ತಕ್ಕಂತೆ ನಮ್ಮ ಮನಸ್ಸು ಪರಿವರ್ತನೆ ಆಗ್ತದೆ. ಹಾಗಾಗಿ ಆಯುರ್ವೇ ಆಯುರ್ವೇದ ಕೂಡ ಹೇಳುವಂಥದ್ದು, ನೀನು ತಿನ್ನುವ ಹದಿನಾರನೇ ಎರಡು ಭಾಗ ಮನಸ್ಸಾಗಿ ಪರಿವರ್ತನೆ ಆಗ್ತದೆ ಅಂತ. ಹಾಗಾಗಿ ಭಗವದ್ಗೀತೆ ಕೃಷ್ಣ ಕೂಡ ಹೇಳೋದು, ಯಾರು ಯಾವ ರೀತಿಯ ಮನಸ್ಥಿತಿಯನ್ನು ಹೊಂದಿದ್ದಾರೋ ಆ ರೀತಿಯ ಆಹಾರವನ್ನೇ ಅವ್ರು ಇಷ್ಟಪಡ್ತಾರೆ ಅಂತ. ಈಗ ಮೂರು ಗುಣಗಳಿದೆ ನಮ್ಮಲ್ಲಿ, ಪ್ರತಿಯೊಬ್ಬರಲ್ಲೂ ಗುಣಗಳಿದೆ ಮತ್ತು ಮಿಶ್ರವಾಗೂ ಇರ್ತದೆ. ಅದನ್ನು ಸತ್ವ, ರಜೋ, ತಮೋ ಗುಣಗಳು ಅಂತ ಕರೀತಾರೆ. ಸತ್ವಗುಣ ಅಂದರೆ ನಾ ಹೇಳಿದಾಗೆ ಸತ್ ಅಂದರೆ ಒಳ್ಳೆಯದು ಅಂತ, ಅಥವಾ ಸಾತ್ವಿಕತನ, ಶುದ್ಧವಾದ ಮನಸ್ಸಿನ ಸ್ಥಿತಿ ಅಂತ. ಆ ರೀತಿ ಇರುವಂಥ ಜನಗಳು ಶುದ್ಧವಾದ ಆಹಾರವನ್ನೇ ಆಗತಾನೆ ಮಾಡಿದ ತರಕಾರಿಗಳಿಂದ ಕೂಡಿರುವಂತಹ, ಹಣ್ಣುಗಳಿಂದ ಕೂಡಿರುವಂತಹ ಆಹಾರವನ್ನೇ ಹೆಚ್ಚು ಇಷ್ಟಪಡ್ತಾರೆ. ರಜೋಗುಣದಿಂದ ಕೂಡಿರುವಂಥ ವ್ಯಕ್ತಿಗಳಾದರೆ ಆ ಗುಣ ಹೆಚ್ಚು ಇದ್ದಾಗ ಷಡ್ರಸಗಳು ಅಂತ ಕರಿತೀವಿ. ಕಹಿ, ಒಗರು, ಸಿಹಿ, ಈ ರೀತಿಯ ಆರು ರೀತಿಯ ರಸಗಳಿರುವಂತಹ ಅಥವಾ ಅಧಿಕವಾದಂಥ ರಸ ಇರುವಂತಹ ಆಹಾರ ಏನಿದೆ ಅದನ್ನು ಇಷ್ಟಪಡ್ತಾರೆ. ಅದರಲ್ಲಿ ವಿಶೇಷವಾಗಿ ಮಾಂಸ ಆಹಾರವನ್ನು ಇಷ್ಟಪಡ್ತಾರೆ, ಅದನ್ನು ಹೆಚ್ಚು ತಿನ್ನಬೇಕು ಅಂತ ಹೇಳ್ತಾರೆ. ಇವೆರಡೂ ತಪ್ಪಲ್ಲ. ತಪ್ಪು ಯಾವುದು ಅಂದರೆ ಮೂರನೇದು ತಮೋಗುಣ, ನಮ್ಮಲ್ಲಿ ಜಡತ್ವವನ್ನು ಹೆಚ್ಚು ಮಾಡುವಂಥ, ನಮ್ಮಲ್ಲಿ ಆಲಸ್ಯತನ ಹೆಚ್ಚು ಮಾಡುವಂತಹ, ಅಂದರೆ ಯಾವತ್ತೂ ಪ್ಯಾಕ್ ಮಾಡಿರ್ತಾರೆ ಅಂಥ ಆಹಾರವನ್ನು ಸೇವಿಸಿದ್ರೆ ಮನಸ್ಸು ಜಡ ಆಗ್ತದೆ. ಹೆಚ್ಚು ಸಮಯ ಫ್ರಿಡ್ಜಲ್ಲಿ ಇಟ್ಟಂಥ ಆಹಾರವನ್ನೇ ಹೆಚ್ಚು ಸೇವಿಸ್ತಾ ಇದ್ದರೆ ಮನಸ್ಸು ತಮೋಗುಣಕ್ಕೆ ಹೆಚ್ಚು ಇನ್ನೂ ಒಳಗಾಗ್ತದೆ. ಅವ್ರು ಆಲ್ರೆಡಿ ತಮೋಗುಣ ಇದೆ, ಅದರಲ್ಲೂ ಇನ್ನು ಪ್ಯಾಕೆಟ್ ಆಹಾರಗಳನ್ನು, ಇನ್ಸ್ಟೆಂಟ್ ಆಹಾರಗಳನ್ನು, ಟೂ ಮಿನಿಟ್ಸ್ನಲ್ಲಿ ಮಾಡುವಂಥ ಆಹಾರಗಳನ್ನು, ಅಥವಾ ನಿನ್ನೆ ರಾತ್ರಿ ಮಾಡಿದ್ದನ್ನು ಇವತ್ತು ಮಧ್ಯಾಹ್ನ ತಿನ್ನುವಂಥ ಈ ರೀತಿಯ ಏನಾದರೂ ರೂಢಿ ಇಟ್ಕೊಂಡ್ರೆ ಅವ್ರು ಇನ್ನೂ ಆಲಸಿಗಳಾಗ್ತಾರೆ, ಇನ್ನೂ ಜಡತ್ವ ಹೆಚ್ಚಾಗ್ತದೆ. ಒಳ್ಳೆಯ ಯೋಚನೆಗಳು ಏನಿದೆ ಅಥವಾ ಧನಾತ್ಮಕ ಪಾಸಿಟಿವ್ ಆಲೋಚನೆಗಳೇನಿದೆ ಅದು ಅವರಲ್ಲಿ ಪೂರ್ಣವಾಗಿ ನಶಿಸಿ ಹೋಗ್ಬಿಡ್ತದೆ. ಹಾಗಾಗಿ ನಾವು ತಿನ್ನಬೇಕಾದ ಆಹಾರ ಯಾವುದು ಅಂದರೆ, ನಾವು ಯಾವ ವಾತಾವರಣದಲ್ಲಿ ಬದುಕ್ತಾ ಇರ್ತೀವಲ್ಲ, ಯಾವ ದೇಶದಲ್ಲಿ ಬದುಕ್ತಾ ಇರ್ತೀವಲ್ಲ, ಆಯಾ ಋತುವಿಗೆ ತಕ್ಕಂತಹ, ಆಯಾ ವಾತಾವರಣಕ್ಕೆ ತಕ್ಕಂತಹ, ಆಯಾ ಮಣ್ಣಿಗೆ ತಕ್ಕಂತಹ ಆಹಾರವನ್ನೇ ನಾವು ಸೇವಿಸಬೇಕು.
ಓಕೆ, ಹೌದು,
ಈಗ ಮಂಗಳೂರಿನಲ್ಲಿ ನೀವೆಲ್ಲರೂ ಸಾಮಾನ್ಯವಾಗಿ ಕುಚಲಕ್ಕಿ ತಿಂತೀರಿ, ಆ ಮಣ್ಣಿಗೆ ಅದು ಅತ್ಯಂತ ಸೂಕ್ತವಾದದ್ದು.
ತಿಂತೇವೆ, ಹೌದು,
ಬೆಂಗಳೂರಿನವರು ಹೆಚ್ಚು ಕುಚಲಕ್ಕಿ ತಿಂದರೆ ಸಾಧ್ಯ ಆಗಲ್ಲ, ಜೀರ್ಣಿಸ್ಕೊಳ್ಳೋಕ್ಕೂ ಕಷ್ಟ ಆಗ್ತದೆ. ಇಲ್ಲಿಯ ವಾತಾವರಣ ಅಂದರೆ ವಿಶೇಷವಾಗಿ ಮೈ ಮೈಸೂರು ಪ್ರಾಂತ ಅಂತ ಕರಿತೀವಿ, ಇಲ್ಲಿ ಹೆಚ್ಚು ಮುದ್ದೆ, ಇನ್ನುಳಿದ ಅಕ್ಕಿಯ ಪದಾರ್ಥಗಳೇನಿದೆ ಇದನ್ನ ತಿನ್ನಬೇಕು. ಈ ವಾತಾವರಣಕ್ಕೆ ಅದು ಸೂಕ್ತ. ನೀವು ಉತ್ತರ ಕರ್ನಾಟಕಕ್ಕೆ ಹೋಗಿ ಮುದ್ದೆ ಊಟ ಮಾಡಿ ಅಂದರೆ ಅಲ್ಲಿ ಜೀರ್ಣಿಸ್ಕೊಳ್ಳೋಕೆ ಕಷ್ಟ, ಹೊಟ್ಟೆ ಹಾಳಾಗ್ತದೆ. ಹಾಗಾಗಿ ಅಲ್ಲಿ ಯಾವ ತಿನ್ನಬೇಕು? ಜೋಳದ ಪದಾರ್ಥಗಳ ಇರುವಂತಹ ಅಥವಾ ಮಿಲೇಟ್ಸ್ ಅಂತ ಏನು ಕರೀತಾರೆ, ನವಣೆ ಇರ್ಬೋದು, ಅರ್ಕ ಇರ್ಬೋದು, ಈ ರೀತಿಯ ಪದಾರ್ಥಗಳನ್ನು ಅಲ್ಲಿ ತಿನ್ನಬೇಕು. ಹಾಗಾಗಿ ನಮ್ಮ ಹಿರಿಯ ಹಿರಿಯರು ಏನು ಹೇಳ್ತಾರೆ, ಆಯಾ ವಾತಾವರಣದ, ಆಯಾ ಋತುವಿನ, ಆಯಾ ಪ್ರದೇಶಕ್ಕೆ ಅನುಗುಣವಾದಂಥ ಆಹಾರ ತಿಂದರೆ ಅದೇ ಸಾತ್ವಿಕ ಗುಣವಂತ ಇರುವಂತಹ ಆಹಾರ.
ಓಕೆ, ಅಂದರೆ ಆಹಾರಕ್ಕೂ ನಮ್ಮ ಮನಸ್ಸಿಗೂ ತುಂಬಾನೇ ಕನೆಕ್ಟ್ ಇದೆ, ನೇರ ಸಂಬಂಧ ಇದೆ.
ನೇರ ಸಂಬಂಧ ಇದೆ. ನೀವೆಂತಹ ಊಟವನ್ನು ಮಾಡ್ತೀರೋ ಮತ್ತು ಎಷ್ಟು ಊಟ ಮಾಡ್ತೀರೋ ಅಷ್ಟು ನಿಮ್ಮ ಮೆದುಳು ಕೂಡ ಚುರುಕಾಗ್ತದೆ.
ಹಾಂ ಹಾಂ ಹಾಂ,
ಈಗ ನೀವು ಬೆಳಗ್ಗೆ ಎದ್ದ ತಕ್ಷಣ ತುಂಬ ಅತಿಯಾಗಿ ತಿಂದರೆ ಇಡೀ ದಿನ ಮೆದುವಾಗ್ತೀರಿ.
ಹೌದು
ಹಾಗಂತ ಕಡಿಮೆನೂ ತಿನ್ನಬಾರ್ದು. ಬೆಳಗಿನ ತಿಂಡಿ ಜಾಸ್ತಿ ತಿನ್ನಬೇಕು, ಮಧ್ಯಾಹ್ನ ಕಡಿಮೆ ತಿನ್ನಬೇಕು, ರಾತ್ರಿ ಎಷ್ಟು ಸಾಧ್ಯ ಅಷ್ಟು ಕಡಿಮೆ. ಅದರಲ್ಲೂ ವಿಶೇಷವಾಗಿ ಏಳು ಗಂಟೆ ನಂತರ ಅಂತೂ ರಾತ್ರಿ ಊಟ ಮಾಡಬಾರ್ದು. ಹಾಗೆ ಊಟ ಮಾಡಿಲ್ಲ ಅಂದರೆ ಬೆಳಗ್ಗೆ ವಿದ್ಯಾರ್ಥಿಗಳು ವಿಶೇಷವಾಗಿ ಚುರುಕಾಗಿ ಎದ್ದೇಳ್ತಾರೆ. ರಾತ್ರಿ ಹೆವಿಯಾಗಿ ಊಟ ಮಾಡಿದ್ರೆ ಬೆಳಗ್ಗೆ ಎದ್ದೇಳ್ಸೋಕೆ ಹೋದ್ರೆ ಅರ್ಧ ಗಂಟೆ ಬೇಕು ಅವನು ಎಬ್ಬಿಸ್ಲಿಕ್ಕೆ.
ಹೌದು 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 ಹೌದು
ಹಾಗಾಗಿ ಆಹಾರಕ್ಕೂ ನಿಮ್ಮ ದಿನಚರಿಗೂ, ಆಹಾರಕ್ಕೂ ನಿಮ್ಮ ಮನಸ್ಸಿಗೂ ನೇರವಾದ ಸಂಬಂಧ ಇದೆ.
ಅಲ್ವಾ? ಓಕೆ, ನಿಜವಾಗ್ಲೂ ಆಹಾರದ ವಿಚಾರದ ಬಗ್ಗೆ ಹೇಗೆ ನಾವು ತೆಗೆದುಕೊಳ್ಳಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಗಳು ಸಿಕ್ಕಿದೆ. ಕೆಲವೊಂದು ವ್ಯಕ್ತಿಗಳು ತಮ್ಮ ದೇಹ ತ್ಯಾಗವನ್ನು ಮಾಡ್ತಾರೆ. ಅವನು ಹದಿನೆಂಟು ವರ್ಷದಲ್ಲೇ ಬೈಕಲ್ಲಿ ಹೋಗ್ಬೇಕಿದ್ರೆ ಬೇಕಾದ್ರೆ ಅವನ ದೇಹ ತ್ಯಾಗ ಆಗ್ಬೋದು ಅಥವಾ ಆಕ್ಸಿಡೆಂಟ್ ಆಗ್ಬೋದು. ಇದೆಲ್ಲವನ್ನೂ ಕೂಡ ಅವನೇ ಅಂದ್ರೆ ಅವರ ನಿರ್ಧರಿತವ ಅಥವಾ ಒಂದು ಆಯಸ್ಸನ್ನು ತಕ್ಕಂತಹದ್ದು ಅವನ ಹುಟ್ಟಿನಿಂದಲೇ ಬಂದಿರುವಂತಹ ಒಂದು, ನಾನು ಆವಾಗಲೇ ಒಂದು ವರ್ಡ್ ತೆಗೆದೆ, ಹಣೆ ಬರಹವ ಅಂತ. ಅಂದ್ರೆ ಆಯಸ್ಸು ಅಂತ ಹೇಳುವಂಥದ್ದು ಒಬ್ಬ ವ್ಯಕ್ತಿಗೆ ಅದು ಪೂರ್ವ ನಿರ್ಧರಿತನ ಅಂತ ನಿಮ್ಮ ಪ್ರಕಾರ?
ಇಲ್ಲ, ಎಲ್ಲವೂ ಎಲ್ಲವನ್ನು ನಾವು ಪೂರ್ವ ನಿರ್ಧಾರಿತ ಅಂತ ಹೇಳೋಕ್ಕಾಗೋದಿಲ್ಲ. ಅದು ಕೆಲವೊಂದಿದೆ ಪೂರ್ವ ನಿರ್ಧಾರಿತ, ಆದರೆ ಬಹುಪಾಲ ನಾನು ಮೊದಲೇ ಹೇಳಿದಾಗೆ ಎಪ್ಪತ್ತು ಪರ್ಸೆಂಟ್ ಏನಿದೆ ಪೂರ್ವ ನಿರ್ಧಾರಿತ ಅಲ್ಲ.
ಅಲ್ವಾ?
ಇವತ್ತು ನೀವೇನು ಮಾಡ್ತೀರಿ ಅದು ನಾಳೆಯ ದಿನವನ್ನು ನಿರ್ಧಾರ ಮಾಡ್ತದೆ. ಈಗ ಬೈಕ್ನಲ್ಲಿ ಹೋಗಬೇಕಾದ್ರೆ ಆಕ್ಸಿಡೆಂಟ್ ಆಗ್ತಾ ಇದೆ ಅಂದರೆ ಅವನು ಓಡಿಸೋ ರೀತಿ ಸರಿ ಇಲ್ಲ.